Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತಿನ ವಿಡಿಯೋದಲ್ಲಿ ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋನ ಶುರು ಮಾಡ್ತಾ ಇರುವಂಥದ್ದು. ಸೊ ನನ್ನ ಮಗಳ ಜೊತೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಸೊ ಇನ್ನೇನು ಮಕ್ಕಳ ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗೀತು. ನನ್ನ ಮಗಳದ್ದು ಇನ್ನೇನು 1 ವೀಕು ಇಲ್ಲ, ಜಸ್ಟ್ 3-4 ಡೇಸ್ ಇದೆ ಅನ್ಕೋತೀನಿ ಸ್ಕೂಲ್ ರಿಓಪನಿಂಗ್ಗೆ. ಸೊ ಹೇಗೆ ಏನು ಅಂತ ಗೊತ್ತಿಲ್ಲ, because ನನಗೆ ಹೊಸ ಸ್ಕೂಲು, ಹೊಸ ಫ್ರೆಂಡ್ಸ್ ಆಗಬೇಕು. ಹಳೆ ಫ್ರೆಂಡ್ಸ್ ಆಲ್ಮೋಸ್ಟ್ ಬೆಂಗಳೂರಲ್ಲಿದ್ದರು, ಅವ್ರನ್ನೆಲ್ಲ ಬಿಟ್ಟು ಇವಾಗ ಹೊಸ ಒಂದು ಏನು ಬೇರೆ ಇದಕ್ಕೆ ಇದು ಏನು ಹೇಳ್ತಾರೆ, ಸ್ಟೇಟ್ಗೆ ಬಂದಿದೆ ಅಂತಾನೆ ಹೇಳಬಹುದು. ಬೆಂಗಳೂರಿಂದ ಮುಂಬೈ ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಹೊಸ ಭಾಷೆಯನ್ನು ಕೂಡ ನಾವಿಲ್ಲಿ ಕಲಿಬೇಕಾಗಿದೆ. ನನ್ನ ಮಗಳಿಗೂ ಕೂಡ ಅಷ್ಟೇ, ಒಂದು 20 ಟೆಕ್ಸ್ಟ್ ಬುಕ್ಸ್ ಏನೋ ಇದೆ. ಸೊ ಅದನ್ನೆಲ್ಲ ಕಲಿಬೇಕು. ಅದರಲ್ಲೂ ಹೊಸದಾಗಿ ಹಿಂದಿ ಮತ್ತು ಮರಾಠಿ ಮುಂಬೈಯಲ್ಲಿ ಅದು ಆ ಒಂದು ಲ್ಯಾಂಗ್ವೇಜ್ ಇಲ್ಲಿ ಮಸ್ಟ್. ಸೊ ಇವಾಗ ನನ್ನ ರಜದಲ್ಲಿ ನನ್ನ ಮಗಳಿಗೆ ಕೆಲವೊಂದು ಆ್ಯಕ್ಟಿವಿಟೀಸ್ನ ಮಾಡಿಸಿದ್ದೆ. ತುಂಬ ಸೆಕೆ ಇದೆ, ನೀವು ನೋಡ್ತಿರ್ಬೋದು. ಮುಂಬೈಯಲ್ಲಂತೂ, ಅಬ್ಬ ಬೆಂಗಳೂರಲ್ಲಾದ್ರೂ ಆಗ್ಬೋದು, ಮುಂಬೈಯಲ್ಲ ಅಷ್ಟು ಸೆಕೆ ಇದೆ ಇಲ್ಲಿ. ಫ್ಯಾನ್ ಅಂತೂ ಎಷ್ಟೊತ್ತಿಗೆ ಆನ್ ಇರಬೇಕು. ಬಟ್ ಇವಾಗ ನನ್ನ ಮಗಳು ಫ್ಯಾನನ್ನು ಆಫ್ ಮಾಡಿದ್ಲು, ಯಾಕಂದರೆ ಅವಳ ಕ್ರಾಫ್ಟ್ ಪೇಪರ್ ಏನಿದೆ ಅದು ಹಾರೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯಾರಾದ್ರೂ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ವಿಡಿಯೋನ ಈ ಕೂಡಲೇ ವಿಡಿಯೋನ ನೋಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಊರಲ್ಲಿ ಹೋಗಿದ್ದೆ ಅಲ್ವಾ, ಸೊ ಊರಲ್ಲಿ ಒಂದು ವಿಡಿಯೋ ಏನೋ ಮಾಡಿದ್ದೆ ಅಂತ ಅನ್ಕೋತೀನಿ, ಲಾಸ್ಟ್ ವಿಡಿಯೋ. ಆಮೇಲೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಕನ್ಸಿಸ್ಟೆನ್ಸಿ ಆಗಿ ವಿಡಿಯೋ ಮಾಡೋಕ್ಕಾಗ್ತಾನೆ ಇಲ್ಲ ಇವಾಗ. ನನ್ನ ಮಗಳು ಇಲ್ಲಿ ನೋಡ್ಬೋದು ನೋಡಿ, ಏನು ಮಾಡ್ತಿದ್ಯಾ?
ಬರಿತಾ ಇದ್ದೀನಲ್ಲ.
ಬರಿತಾ ಇದ್ದಾಳೆ. ಫಸ್ಟ್ ಟೈಮ್ ಅವಳು ವಿಡಿಯೋದಲ್ಲಿ ಬರ್ತಾ ಇರೋದು ಅಂತ ಅನ್ಕೋತೀನಿ, ಯಾಕಂದ್ರೆ ನಾನು ಅಷ್ಟೊಂದು ವಿಡಿಯೋದಲ್ಲೆಲ್ಲ ಅವಳನ್ನ ಕರ್ಸ್ಕೊಂಡಿಲ್ಲ. ಸೊ ಮನೆಯೆಲ್ಲ ಎಲ್ಲ ಮೆಸ್ ಆಗ್ಬಿಟ್ಟಿದೆ. ಕೆಲವರು ವಿಡಿಯೋ ಹೋಮ್ ಟೂರ್ ಮಾಡಿ ಅಂತ ಹೇಳಿದ್ರು, ನೋಡೋಣ ನೆಕ್ಸ್ಟ್ ಮುಂದೆ ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಹಾಗೇನೆ ಇಲ್ಲಿ ಕ್ರಾಫ್ಟ್ ಮಾಡ್ತಾ ಇದ್ದಾಳೆ ನೋಡಿ. ಫುಲ್ ಮನೆ ತುಂಬಾ ಮಕ್ಳಿದ್ರೆ ಹಾಗೆ ಅಲ್ವಾ, ಮನೆ ತುಂಬಾ, ನನ್ನ ಮನೆಯಲ್ಲಂತೂ ಫುಲ್ ಪೇಂಟಿಂಗ್, ನೆಲದಲ್ಲೂ ಎಲ್ಲ ಕಡೆ ಪೇಂಟಿಂಗ್ ಇಟ್ಕೊಂಡ್ಬಿಟ್ಟಿದೆ. ನೋಡ ಯಾವ ರೀತಿ ಮಾಡಿದಾಳೆ ಅಂತ ತೋರಿಸ್ತೀನಿ. ಸಿಂಪಲ್ ಆಗಿ ಮನೆಯಲ್ಲಿ ಸುಮ್ಮನೆ ಹೆಂಗಂದ್ರೆ ಮೊಬೈಲ್ ಟಿವಿ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡಿಸಿದ್ದೆ. ಇದು ಊರಲ್ಲಿ ಮಾಡಿಸಿದ್ದು ಲೀವ್ಸ್ ತಗೊಂಡು, ಬಟ್ ಗೊತ್ತಿಲ್ಲ ಅಲ್ವಾ, ಆದರೂ ಟ್ರೈ ಮಾಡಿದಾಳೆ, ತುಂಬಾ ಖುಷಿ ಆಯಿತು ಈ ಥರ ಮಾಡಿಸಿದ್ದೀನಿ. ಇದು ಕೂಡ ನನ್ನ ಮಗಳೇ ಮಾಡಿರುವಂಥದ್ದು, ನೋಡ್ತಾ ಇರ್ಬೋದು ನೋಡಿ. ಇದನ್ನ ಫಿಂಗರ್ಸ್, ಇಂಡೆಕ್ಸ್ ಫಿಂಗರ್ಸ್ನ ಯೂಸ್ ಮಾಡಿಬಿಟ್ಟು ಮಾಡಿರುವಂಥದ್ದು ಒಂದು. ನಾನು ಈ ಥರ ಮೆಥಡ್ ಈ ಥರ ಮಾಡಬೇಕು ಅಂತ ತೋರಿಸ್ತೀನಿ. ಸೊ ಅವಳು ಮಾಡ್ತಾಳೆ. ಹಾಗೆಯೇ ನೆಲ ಪೂರ್ತಿ ಫುಲ್ ಪೇಂಟಿಂಗ್ ನೋಡಿ, ಇಲ್ಲಿ ಪೇಂಟಿಂಗ್ ನಡೀತಾ ಇದೆ. ಇದನ್ನೆಲ್ಲ ಊರಿಂದ ಬರೋ ತೊಗೊಂಬಂದಿದ್ದೆ. ಮನೆ ತುಂಬ ಎಲ್ಲ ಪೇಂಟಿಂಗ್ ಆದಮೇಲೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಹ್ಯಾಂಡಲ್ಲಿ ಮಾಡಿರುವಂಥದ್ದು. ಬಟ್ ನನ್ನ ಮಗಳಿಗೂ ಅಷ್ಟೇ ಡ್ರಾಯಿಂಗು ಈ ಥರ ಎಲ್ಲ ತುಂಬಾ ಇಂಟ್ರೆಸ್ಟ್, ಏನಾದರೂ ಒಂದು ಮಾಡ್ತಾನೇ ಇರಬೇಕು. ಸೊ ಸ್ಕೂಲಲ್ಲೂ ಕೂಡ ಹೇಳಿದ್ದಾರೆ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿಸಿ ಅಂತ. ನೋಡಿ, ಇದು ಫೋರ್ಕ್ ಯೂಸ್ ಮಾಡಿ ಮಾಡಿದ್ದು, ಬಟ್ ಸ್ವಲ್ಪ ಸರಿ ಆಗಿಲ್ಲ, ಆದರೂ not bad. ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಮಕ್ಕಳಿಗೆ ಏನಾದರೂ ಒಂದು ಆ್ಯಕ್ಟಿವಿಟೀಸ್ನ ನಾವು ಹೇಳ್ಕೊಡ್ತಾನೆ ಇರಬೇಕು, ಇಲ್ಲ ಅಂದರೆ ಸುಮ್ಮನೆ ಏನು ಗೊತ್ತಿರೋದಿಲ್ಲ, ಹಾಗೆ ಇರ್ತಾರೆ. ಅದಕ್ಕೋಸ್ಕರ. ಆಮೇಲೆ ಇನ್ನೂ ಪೈನಾಪಲ್ ಇದನ್ನ ಮಾಡಿಸಿದ್ದೆ. ಇದು ಕೂಡ ಅಷ್ಟೇ, ಇದು ತಮ್ ಫಿಂಗರ್ನ ಯೂಸ್ ಮಾಡಿ ಮಾಡಿರುವಂಥದ್ದು, ಅವಳೇ ಮಾಡಿರುವಂಥದ್ದು. But not bad, first time try ಮಾಡಿರುವಂಥದ್ದಲ್ವ, first time attempt ಮಾಡಿರೋದು. ಹೋಗ್ತಾ ಹೋಗ್ತಾ ಎಲ್ಲ ಸರಿ ಆಗುತ್ತೆ. ಸೊ ಮಕ್ಕಳಿಗೆ ಈ ಥರ ನೀವು ಕೂಡ ಮನೇಲಿ ಹೇಳ್ಕೊಡಿ. ಸುಮ್ಮನೆ ಮೊಬೈಲ್ ಟಿವಿನ ಜಾಸ್ತಿ ನೋಡ್ತಾ ಇದ್ದರೆ ಮನೇಲಿ ನೀವು ಈ ಥರ ಕ್ರಾಫ್ಟ್ಗಳು ಬರುತ್ತಲ್ವ, ಹಾಗೆಯೇ ಆರ್ಟ್ ಆ್ಯಂಡ್ ಕ್ರಾಫ್ಟ್ಸು ನಿಮಗೆ ಬೇಕಾದಷ್ಟು ಯೂಟ್ಯೂಬಲ್ಲಿ ಸಿಗುತ್ತೆ ವೀಡಿಯೋಸ್ಗಳು, ಅದನ್ನು ತೋರಿಸ್ಕೊಂಡು ನೀವು ಕೂಡ ಮನೇಲಿ ಮಕ್ಕಳಿಗೆ ಹೇಳ್ಕೊಡಿ. ಬಟ್ ಇದು ಸುಮ್ಮನೆ ಜಸ್ಟ್ ಫಾರ್ ಟೈಮ್, ಏನು ಟೈಮ್ ಇತ್ತಲ್ವ, ಸೊ ಅದಕ್ಕೆ ಮಾಡಿಸಿದ್ದು. ಹಾಗೆಯೇ ಹೋಮ್ವರ್ಕ್ಸ್ ಕೂಡ ಇತ್ತು, ಅದನ್ನು ಕೂಡ ಬರೆಸ್ತಾ ಇದ್ದೆ. ಹಾಗೆ ಇಲ್ಲಿ ಸುಮ್ಮನೆ ಸಿಂಪಲ್ ಆಗಿ ಮಾಡ್ತಾ ಇದ್ದಾಳೆ. ಬೆಂಗಳೂರಲ್ಲಿ ಇದ್ದಾಗ ಹೇಗಂದ್ರೆ ಎಲ್ಲಾದರೂ ವೀಕೆಂಡ್ ಬಂತು ಅಂದರೆ ನನ್ನ ಫ್ರೆಂಡ್ ಜೊತೆ ಆಚೆ ಹೋಗೋದು ಅಥವಾ ಇಲ್ಲಿ ಎಲ್ಲಾದರೂ ಹೋಗ್ತಾ ಇದ್ದೆ. ಬಟ್ ಇಲ್ಲಿ ಸ್ವಲ್ಪ ಹೊಸದಾಗಿರೋದ್ರಿಂದ ಇನ್ನ ಕಲಿಬೇಕು ಏನೋ ಗೊತ್ತಿಲ್ಲ. ಸೊ ತುಂಬಾನೇ ಮುಂಬೈಯಲ್ಲಿ ಹೇಗಾಗಿ ಹೋಗ್ಬಿಟ್ಟಿದೆ ಅಂದರೆ ತುಂಬಾನೇ ಸೆಕೆಗೆ ಫುಲ್ ಸ್ಕಿನ್ ಕೇರ್ ನಾವು ಇಲ್ಲಿ ಏನಂದರೆ ಸನ್ಸ್ಕ್ರೀನ್ ಅಂತೂ ಇಲ್ಲದೆ ಹೊರಗಡೆ ಹೋಗೋಕ್ಕಾಗಲ್ಲ, because ಅಷ್ಟು ಬಿಸಿಲು ಇದೆ. ಇಲ್ಲಿ ಕೈಯೆಲ್ಲ ನೋಡ್ಬೋದು ನೋಡಿ. ಊರಲ್ಲಿ ಹೋಗಿ ಬಂದ ಮೇಲೆ ಕೂಡ, ಊರಿಂದ ನಾನು ಲಾಸ್ಟ್ ವೀಕ್ ಬಂದಿರೋದು ಅನ್ಕೋತೀನಿ, ಲಾಸ್ಟ್ ವೀಕ್ ಹೌದು, ಲಾಸ್ಟ್ ವೀಕ್ ನಾನು ಊರಿಂದ ಬಂದಿರೋದು. ಆಲ್ಮೋಸ್ಟ್ 1 ಮಂತ್ ಏನೋ ನಾನು ಊರಲ್ಲಿ ಇದ್ದೆ. ಇಲ್ಲಿಗೆ ಬಂದಮೇಲೆ ಹೇಗಾಗೋಗ್ಬಿಟ್ಟಿದೆ ಅಂದರೆ ಕೆಲಸ ಆಯಿತು, ವೀಡಿಯೋಸ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ, ಆಮೇಲೆ ಅದೇನೋ ಕಂಟೆಂಟೇ ಸಿಗ್ತಾ ಇಲ್ಲ ಅನ್ನೋ ರೀತಿ ಆಗೋಗಿದೆ. ಡೈಲಿ ಲಾಸ್ಟ್ ಇಯರ್ ಎಲ್ಲ ನಾನು ಡೈಲಿ ವೀಡಿಯೋಸ್ ಹಾಕ್ತಾ ಇದ್ದೆ, ಏನಾದರೂ ಒಂದು ವೀಡಿಯೋ ಮಾಡಿ ಹಾಕ್ತೆ. ತುಂಬ ಜನ ಕೇಳೋಕ್ಕೆ ಶುರು ಮಾಡಿದ್ದಾರೆ, ಯಾಕೆ ವೀಡಿಯೋಸ್ ಹಾಕ್ತಾ ಇಲ್ಲ, ಹಾಕಿ ಹಾಕಿ ಅಂತ ಅಂದ್ಬಿಟ್ಟು. ಸೊ ಇನ್ನೇನು ಮಗಳಿಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಇಲ್ಲಿಯ ಬುಕ್ಸ್ಗಳು, ಇಲ್ಲಿಯ ಒಂದು ಲ್ಯಾಂಗ್ವೇಜ್ ಎಲ್ಲನೂ ಚೇಂಜ್ ಆಗುತ್ತೆ. ಸೊ ಅವಳ ಜೊತೆ ನಾನು ಕೂಡ ಸಾಕಷ್ಟು ಕಲಿಯೋದಿದೆ. ಯಾಕಂದರೆ ಹಿಂದಿ ನನಗೂ ಅಷ್ಟೇ ಆಲ್ಮೋಸ್ಟ್ SSLCವರೆಗೆ ಅಷ್ಟೇ ಹಿಂದಿ ಇದ್ದಿದ್ದು. ಆಮೇಲೆ ನಾನು ಹಿಂದಿ ಏನು ಸಬ್ಜೆಕ್ಟ್ ತಗೊಂಡಿರಲಿಲ್ಲ. ಸೊ ನಾನು ಕೂಡ ಅವಳ ಜೊತೆ ಕಲಿಬೇಕಾಗತ್ತೆ. ಸೊ ಪೇರೆಂಟ್ಸ್ಗಳು ಕೂಡ ಮಕ್ಕಳಿಗೋಸ್ಕರ ಅವ್ರ ಜೊತೆನೇ ಕಲಿಬೇಕು. ಸೊ ಆಚೆ ಕಡೆಯಿಂದ ನಾಯ್ಸ್ ಬರ್ತಾ ಇದೆ, because ಆಚೆ ಕಡೆಯಿಂದ ತುಂಬ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ. ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ಕನ್ಸ್ಟ್ರಕ್ಷನ್ಸ್. ಇದು ನನ್ನ ಮನೆಯ ಬಾಲ್ಕನಿಯಲ್ಲಿ ಸಿಗುವಂಥದ್ದು ನೋಡಲಿಕ್ಕೆ. ನೋಡಿ ಈ ಥರ ಇದೆ, ಕನ್ಸ್ಟ್ರಕ್ಷನ್ಸ್ ನಡೀತಾನೆ ಇರುತ್ತೆ ನೋಡಿ. ಇಷ್ಟು ದೊಡ್ಡ ಬಿಲ್ಡಿಂಗ್ ಇನ್ನೂ ನಡೀತಾನೆ ಇದೆ, ಇನ್ನೂ ಆಗಿಲ್ಲ, ಕಂಪ್ಲೀಟಾಗಿ ಆಗಿಲ್ಲ, ನೋಡಬಹುದು. ಸೊ ಒಂಥರ ನನಗೆ ಬೆಂಗಳೂರು ನೋಡಿದ ಹಾಗೇನೆ ಆಗುತ್ತೆ. ನನ್ನ 4th floor ಮನೆ ಇತ್ತು. ಸೊ ಇವಾಗ ಇರೋದು ಬಂದು 20th floor, ನೀವು ಕೆಳಗಡೆ ನೋಡ್ಬೋದು. ಸೊ ಆವಾಗಲೂ ಕೂಡ ಅಷ್ಟೇ, ಮೇಲ್ಗಡೆಯಿಂದ ನಮ್ಗೆ ಇಡೀ ಬೆಂಗಳೂರೇ ಕಾಣಿಸೋದು ಆವಾಗ. ಸೊ ಇವಾಗಲೂ ಕೂಡ ಅಷ್ಟೇ ನೋಡ್ತಾ ಇರ್ಬೋದು ನೋಡಿ, ಇದಿಷ್ಟು ಕಾಣಿಸುತ್ತೆ. ಇನ್ನೊಂದು ಕಡೆ ಹೋದರೆ ಫುಲ್ ಓವರಾಲ್ ಎಲ್ಲನೂ ಕೂಡ ಕಾಣುತ್ತೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಇದು ಬೇರೆ ಕಡೆ, ಇದು ನಮ್ಮ ಸ್ವಿಮ್ಮಿಂಗ್ ಪೂಲ್ ಬಂದು ಇನ್ನೊಂದು ಕಡೆಯಲ್ಲಿದೆ, ನೋಡ್ಬೋದು ನೋಡಿ. ಬಟ್ ತುಂಬ ಚೆನ್ನಾಗಿದೆ ವ್ಯೂ. ಹಾಗಾಗಿ ಅವಳ ಜೊತೆ ಒಂದು ವಿಡಿಯೋ ಮಾಡೋಣ ಅಂತ ಪಾಪ ಅವಳು ರೆಡಿಯಾಗಿ ಬಂದಿದ್ಲು.
How ಹಾಯ್.
ಹಲ್ಲು ಹೋಗ್ಬಿಟ್ಟಿದೆ ನನ್ನ ಮಗಳದ್ದು, ಒಂದು ಹಲ್ಲು ಹೋಗ್ಬಿಟ್ಟು ತುಂಬಾನೇ ಟೆನ್ಷನ್ ಆಗಿ ಹೋಗ್ಬಿಟ್ಟಿದ್ದಾಳೆ, ಹಲ್ಲು ಹಲ್ಲು ಹೋಗಿದೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಹೇಗ
ಇನ್ನು ಅಮ್ಮಗೆ ಟೆನ್ಷನ್ ಆಗಿದೆ, ಹಲ್ಲು ಬೇಕು ಅಂತ, ಹಲ್ಲು ಬೇಕಂತ.
ಮತ್ತೆ ಅವಳಿಗೆ ಇನ್ನೇನು 4 ಡೇಸಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಕಂಪ್ಲೀಟ್ ಮಾಡಿಸ್ಬೇಕಿತ್ತು ಹೋಮ್ವರ್ಕ್ನ. ತುಂಬಾನೇ ಲೇಜಿ ಅಂದ್ರೆ ಲೇಜಿ ಹೋಮ್ವರ್ಕ್ ಮಾಡೋದ್ರಲ್ಲಿ. ಸೊ ಹಾಗಾಗಿ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಆಟೋಮೆಟಿಕ್ಲಿ ಮಕ್ಕಳು ಮಾಡ್ತಾರೆ ಅಲ್ವಾ? ತುಂಬಾ ಲೇಜಿ ಅಲ್ವಾ ನೀನು?
ನೀನು ಲೇಜಿ.
ನೋಡಿ, ಇಷ್ಟೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.